ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ. ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ನೀಡುತ್ತಿರುವ ಕೊಡುಗೆ ಮರೆಯಲಾಗದು, ಶಾಸಕ ಡಿಜಿ ಶಾಂತನಗೌಡ ಹೇಳಿಕೆ. ಒಂದು ಹನಿ ಮಸಿ ಕೋಟಿ ಜನರಿಗೆ ಬಿಸಿ ತಟ್ಟುವಂತಹ ಕಾಯಕ ಮಾಡುವ ಪತ್ರಕರ್ತರು ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಯಶಸ್ವಿಯಾಗಿದ್ದಾರೆಂದು ಶಾಸಕ ಡಿಜಿ ಶಾಂತನಗೌಡ ಹೇಳಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹೊನ್ನಾಳಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಂತಿದೂತ ಎಂದು ಬಿರುದು ನನಗೆ ನೀಡಿ ಸನ್ಮಾನಿಸಿದ್ದೀರಿ. ಅವಳಿ ತಾಲೂಕುಗಳ ಶಾಂತಿ ಸ್ಥಾಪಿಸಬೇಕೆನ್ನುವುದೇ ನನ್ನ ಮೊದಲ ಆದ್ಯತೆ. ಶಾಂತಿ ಪ್ರಿಯರಿಗೆ ಶಾಂತನಗೌಡ ಸದಾ ಶಾಂತಿ ಬಯಸುತ್ತಾ ಅಶಾಂತಿ ಸೃಷ್ಟಿಸುವವರಿಗೆ ಉಗ್ರ ರೂಪವನ್ನು ತಾಳುತ್ತೇನೆಂದರು. ಪತ್ರಕರ್ತರಿಗೆ ಪಟ್ಟಣದ ಸಿಎ ನಿವೇಶನ ಬೇಡಿಕೆ ಇದೆ. ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಚರ್ಚಿಸಿ ನಿವೇಶನ ಕೊಡುವ ವ್ಯವಸ್ಥೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಉಪನ್ಯಾಸ ನೀಡಿದ ಕೆಪಿಸಿಸಿ ವಕ್ತಾರ ದರ್ಶನ್ ಬಳ್ಳೇಶ್ವರ, ಸಾರ್ವಜನಿಕ ಕಷ್ಟ ಸುಖಗಳ ಬಗ್ಗೆ ಅನಾವರಣ ಮಾಡುವ ಪತ್ರಕರ್ತರ ಕೆಲಸ ಬಹು ಉಪಯೋಗವಾದದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮಾಧ್ಯಮದ ಪರಿಕಲ್ಪನೆ ನೀಡಿದ್ದರು. ಇತ್ತೀಚಿನ ದಿನಗಳಲ್ಲಿ ಬಂಡವಾಳಶಾಹಿಗಳು ಪತ್ರಿಕೋದ್ಯಮದ ಮೇಲೆ ಪ್ರಭಾವ ಬೀರುವುದು ಜಾಸ್ತಿಯಾಗಿದೆ. ಇದರಿಂದ ಪತ್ರಿಕೋದ್ಯಮದ ಮೇಲೆ ಬಹುದೊಡ್ಡ ಹೊಡೆತ ಬೀಳುತ್ತಿದೆ. ಪತ್ರಕರ್ತರ ಬದುಕಿನಲ್ಲಿ ಅಭದ್ರತೆ ಕಾಡುತ್ತಿದೆ. ಯಾವಾಗ ಬೇಕಾದರೂ ತಮ್ಮ ನೌಕರಿ ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಯೋಗೇಶ್ ಕೊಳಗಟ್ಟಿ ಮಾತನಾಡಿ, ಪತ್ರಿಕಾ ಭವನದ ಮೇಲಂತಸ್ತಿಕೆಗೆ ಶಾಸಕರು ಅನುದಾನ ನೀಡಬೇಕು ಹಾಗೂ ಪತ್ರಕರ್ತರಿಗೆ ಸಿಎ ನಿವೇಶನ ವಿತರಿಸುವ ವ್ಯವಸ್ಥೆ ಮಾಡಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಡಿಜಿ ಶಾಂತನಗೌಡ ಅವರಿಗೆ ಶಾಂತಿದೂತ ಹಾಗೂ ಸಿಪಿಐ ಸುನಿಲ್ ಕುಮಾರ್ ಅವರಿಗೆ ಜನಸ್ನೇಹಿ ಪೊಲೀಸ್ ಅಧಿಕಾರಿ ಎಂಬ ಬಿರುದು ನೀಡಿ ಸನ್ಮಾನಿಸಲಾಯಿತು. ಹಿರಿಯ ಪತ್ರಕರ್ತರಾದ ಎಂಪಿಎಂ ವಿಜಯಾನಂದ ಸ್ವಾಮಿ ಮತ್ತು ಬಿಎಚ್ ರಾಜು ಅವರಿಗೆ ಸನ್ಮಾನಿಸಲಾಯಿತು. ಪುರಸಭೆ ಅಧ್ಯಕ್ಷ ಎಕೆ ಮೈಲಪ್ಪ ಇದ್ದರು. ಪತ್ರಕರ್ತ ಎನ್ ಕೆ ಆಂಜನೇಯ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪತ್ರಕರ್ತ ಮೃತ್ಯುಂಜಯ ಪಾಟೀಲ್ ಸ್ವಾಗತಿಸಿದರು. ಶ್ರೀನಿವಾಸ್ ನಿರೂಪಿಸಿದರು. ಗಿರೀಶ್ ವಂದಿಸಿದರು.
ಶ್ರೀ ಡಿ ಜಿ ಶಾಂತನಗೌಡ ಇವರು ಹೊನ್ನಾಳಿ ತಾಲೂಕಿನ ಬೆನಕನಹಳ್ಳಿ ದೊಡ್ಡ ಗೌಡ ಮನೆತನದಲ್ಲಿ ಹುಟ್ಟಿ ಹುಬ್ಬಳ್ಳಿಯಲ್ಲಿ ಬಿ ಎಸ್ ಸಿ ಪದವಿ ಪಡೆದು ಮಾಜಿ ಶಾಸಕ ಡಿ ಜಿ ಬಸವನಗೌಡ ಇವರೊಂದಿಗೆ ರಾಜಕೀಯ ಅನುಭವ ಪಡೆದು ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೂರು ಬಾರಿ ಶಾಸಕರಾಗಿ ತಮ್ಮದೇ ಆದ ಸಾರ್ವಜನಿಕ ಸೇವೆ ಸಲ್ಲಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ಉಳುವವನೇ ಭೂಮಿ ಒಡೆಯ ಯೋಜನೆ ಜಾರಿಗೆ ತಂದ ಸಂದರ್ಭ ಎಳ್ಳಷ್ಟು ಅಂಜದೆ ಅಳುಕದೆ ತಮ್ಮ ಕುಟುಂಬ ಒಡೆತನದಲ್ಲಿದ್ದ ಮೂರು ಸಾವಿರ ಎಕರೆ ಜಮೀನನ್ನು ಭೂರಹಿತರಿಗೆ ನೀಡಿದ ಹೆಗ್ಗಳಿಕೆ ಇವರಿಗೆ.
ಸಲ್ಲುತ್ತದೆ. ಹೊನ್ನಾಳಿ ಪಟ್ಟಣದಲ್ಲಿರುವ ಪಶುವೈದ್ಯ ರಾಜಕೀಯ ಆ, ಪಶುವೈದ್ಯ ಆಸ್ಪತ್ರೆ ವಿಶಾಲವಾದ ನಿವೇಶನ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರನೇ ಬಾರಿಗೆ ಆಯ್ಕೆಯಾಗಿ ಸಚಿವ ಸ್ಥಾನ ಕೇಳಬಹುದಾಗಿತ್ತು. ಅದಕ್ಕಾಗಿ ಯಾವುದೇ ಲಾಬಿ ಮಾಡದೆ ಶಾಂತ ಸ್ವಭಾವದಿಂದಲೇ ತಮ್ಮ ಬೇಡಿಕೆ ಇಟ್ಟಿದ್ದಾರೆ. ಇವರ ನಿಸ್ವಾರ್ಥ ಸೇವೆ ಗುರುತಿಸಿ ತಾಲೂಕು ಪತ್ರಕರ್ತರ ಸಂಘ ಇವರ ಸಜ್ಜನಿಕೆ ಹಾಗೂ ಶಾಂತ ಸ್ವಭಾವಕ್ಕೆ ಶಾಂತಿ ದೂತ ಪ್ರಶಸ್ತಿ ತಾಲೂಕು ಪತ್ರಕರ್ತರ ಸಂಘ ನೀಡಿ ಗೌರವಿಸುತ್ತಿದೆ. ಧನ್ಯವಾದಗಳು.
ಅವರ ಸೇವೆ ಶ್ಲಾಘನೀಯ. ಅಂತಹ ಉತ್ತಮ ಪೊಲೀಸ್ ಅಧಿಕಾರಿಗೆ ಜನಸ್ನೇಹಿ ಪೊಲೀಸ್ ಅಧಿಕಾರಿ ಅಂತೇಳಿ ಪ್ರಶಸ್ತಿಯನ್ನ ನಮ್ಮ ತಾಲೂಕು ಕಾರ್ಯನಿರ್ವಾಹಕ ಪತ್ರಕರ್ತರ ಸಂಘದ ವತಿಯಿಂದ.
ಈ ಕಡೆ ಹಿಂಗೆ ಬರ್ರಿ, ಹಿಂಗೆ ಬರ್ರಿ, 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 ಬರ್ರಿ. ಜಯಣ್ಣ, ಈ ಕಡೆ ಬರ್ರಿ.